Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ಇತರರಿಗೆ ನಿಮ್ಮ ಚಿತ್ತಾನುಸಾರ ಸಾಕ್ಷಿ ನುಡಿಯುವಂತೆ ಕೂಡ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 9. 10 ಆಜ್ಞೆಗಳಲ್ಲಿ 9ನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ 9. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ವಚನದ ಕಡೆಗೆ ಹೋಗೋಣ. ಮತ್ತಾಯ 23:1-39. ಮತ್ತಾಯ 23:1-39. ತರುವಾಯ ಯೇಸು ಜನರ ಗುಂಪಿಗೂ ತನ್ನ ಶಿಷ್ಯರಿಗೂ ಹೇಳಿದ್ದೇನೆಂದರೆ, ಶಾಸ್ತ್ರಿಗಳು ಫರಿಸಾಯರು ಮೋಶೆಯ ಪೀಠದಲ್ಲಿ ಕೂತುಕೊಂಡಿದ್ದಾರೆ. ಆದುದರಿಂದ ಅವರು ನಿಮಗೆ ಏನೇನು ಹೇಳುತ್ತಾರೋ ಅದನ್ನೆಲ್ಲ ಮಾಡಿರಿ, ಕಾಪಾಡಿಕೊಳ್ಳಿರಿ. ಆದರೆ ಅವರ ನಡತೆಯ ಪ್ರಕಾರ ನಡೆಯಬೇಡಿರಿ, ಅವರು ಹೇಳುತ್ತಾರೆ ಹೊರತು ನಡೆಯುವುದಿಲ್ಲ ಅಂತೇಳಿ. ಏನು ಮಾಡ್ತಾರೆ ಅಂದರೆ, ಈ ಧರ್ಮಶಾಸ್ತ್ರಿಗಳು ಅಂತ ಹೇಳೋರು ನಾವೇ ಇವತ್ತು ಸೇವಕರುಗಳು, ನಾವೇ ಅಂಥವ್ರು, ನಾವೇ ಇಂಥವ್ರು, ನಾವು ಇಲ್ಲಿರಬೇಕು, ನೀವು ಅಲ್ಲೇ ಇರಬೇಕು ಅಂತೇಳಿ ಜನರಲ್ಲಿ ಭಿನ್ನ ಭೇದ ತಂದುಕೊಂಡು ಮೋಶೆಯ ಸ್ಥಾನದಲ್ಲಿ ಇದ್ದಾರೆ. ಅದನ್ನು ಅವರು ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ಅವರು ಏನೇನು ಹೇಳ್ತಾರೋ ಅದನ್ನೆಲ್ಲ ಮಾಡಿರಿ, ಅವರು ಹೇಳಿದಾಗೆ ನೀವು ಏನು ಹೇಳ್ತಾರೋ ಅದನ್ನೇ ಮಾಡಿರಿ, ಕಾಪಾಡಿಕೊಳ್ಳಿರಿ. ಆದರೆ ಅವರ ನಡತೆಯ ಪ್ರಕಾರ ನಡೆಯಬೇಡಿರಿ. ಆದರೆ ದೇವರ ವಾಕ್ಯವನ್ನು ಸರಿಯಾಗಿ ತಿಳಿಸಿ ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು ಅಂತ ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡಿರಿ. ಆದರೆ ಅವರು ಹೇಳ್ತಾರೆ ಹೊರತು ಅವರು ನಡೆಯುವುದಿಲ್ಲ, ಕೈಗೊಳ್ಳುವುದಿಲ್ಲ. ನೀವು ಅವರ ಹಾಗೆ ಆಗಬೇಡಿ. ಅವರು ಹೇಳುತ್ತಾರೆ ಹೊರತು ನಡೆಯುವುದಿಲ್ಲ. ಆದ್ದರಿಂದ ಅವರನ್ನು ಕೂಡ ಅರ್ಥ ಮಾಡಿಕೊಂಡು ಮುಂದೆ ಜೀವಿಸಬೇಕಾಗಿದೆ. ಇವರು ಏನು ಹೇಳ್ತಾರೆ, ಸರಿಯೋ ತಪ್ಪೋ ಸುಳ್ಳು ಎಂಬುದಾಗಿ ಅರ್ಥ ಮಾಡಿಕೊಂಡು ಮುಂದೆ ನಡೆಯಬೇಕಾಗಿದೆ. ಬಹಳ ಎಚ್ಚರಿಸ್ತಾ ಇದ್ದಾರೆ ದೇವರು. ಹಾಗೆ 4ನೇ ವಚನ, ಅವರು ಭಾರವಾದ ಹೊರೆಗಳನ್ನು ಕಟ್ಟಿ ಜನರ ಹೆಗಲಿನ ಮೇಲೆ ಹೊರಿಸುತ್ತಾರೆ, ತಾವಾದರೂ ಬೆರಳಿನಿಂದಾದರೂ ಅವುಗಳನ್ನು ಮುಟ್ಟಲೊಲ್ಲರು. ನೋಡಿ, ನಾವು ಪಾಸ್ಟರ್ಗಳು, ನಾವು ಅಂಥವ್ರು, ನಾವು ಇಂಥವ್ರು ಅಂತ ಹೇಳಿಕೊಂಡು ಬಂದು ನಿಂತುಕೊಂಡು ಇವತ್ತೊಂದು ಸಭೆಗಳಲ್ಲಾಗಲಿ ಎಲ್ಲಿಯಾದ್ರೂ ಆಗಲಿ ಏನು ಅದು ವಿಶ್ವಾಸಿಗಳ ಮುಖಾಂತರನೇ ಅವರಿಗೆ ಜೋರು ಮಾಡಿಕೊಂಡು ಗದರಿಸಿಕೊಂಡು ಹಾಗೆ ಮಾಡಿ ಹೀಗೆ ಮಾಡಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಮಾಡ್ತಾರೆ ಹೊರತು, ಅವ್ರು ಮಾಡಿಸ್ತಾರೆ ಹೊರತು ಅವರು ಮುಟ್ಟೋದೇ ಇಲ್ಲ. ಯಾಕೆಂದರೆ ಒಳ್ಳೆ ಅಲಂಕಾರವಾದ ಸೂಟು ಬೂಟುಗಳನ್ನ ಹಾಕಿಕೊಂಡು ಬಂದಿರ್ತಾರೆ. ಈ ಧರ್ಮಶಾಸ್ತ್ರಿಗಳ ಹಾಗೆ ಫರಿಸಾಯರ ಹಾಗೆ ಅವರು ಮುಟ್ಟೋದಿಲ್ಲ. ಅದು ಬಡ ಜನರು ಎಲ್ಲಿದ್ದಾರೆ, ಬಡವರು ಯಾರಿದ್ದಾರೆ ಅವ್ರ ಕೈಲೇ ಮಾಡಿಸ್ತಾರೆ ಹೊರತು ಸ್ವಲ್ಪ ಅವರ ಲೆವೆಲ್ ಇರೋರು, ಸ್ವಲ್ಪ ಮೇಲೆ ಸ್ಥಿತಿಲಿ ಇರೋರು, ಐಶ್ವರ್ಯವಂತರು, ಸಾಧಾರಣ ಮಟ್ಟಿಗೆ ಇರೋರ ಹತ್ರ ಅವರು ಮಾತನಾಡಿದ್ರೆ ನೀವು ಅಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅವರು ಮಾಡ್ತಾರೆ ಅವರು ಮಾಡ್ತಾರೆ ಅಂತೇಳಿ ಏನು ಮಾಡ್ತಾ ಇದ್ದಾರೆ, ಅವರು ಮಾಡಿಸ್ತಾ ಇದ್ದಾರೆ. ಇವತ್ತು ಅನೇಕ ಕಡೆ ಒಂದೊಂದು ಕಡೆ ನಾನು ಕೂಡ ಮೊದಲು ಹೋಗ್ತಾ ಇರುವಾಗ, ಬ್ರದರ್ ಪಾಸ್ಟ್ರೇ ನೀವು ಮಾಡಬೇಡಿ, ನಾವು ಪಾಸ್ಟ್ರುಗಳು, ನಾವು ಮಾಡಬಾರ್ದು, ಅದನ್ನು ವಿಶ್ವಾಸಿಗಳು ಮಾಡಬೇಕು ಅಂತ ಎಷ್ಟೋ ಸಭೆಗಳಲ್ಲಿ ಜನರು ನನಗೆ ಹೇಳಿದ್ದಾರೆ. ಆದರೆ ನಾನು ಅವರ ಮಾತನ್ನು ಕೇಳ್ತಿರಲಿಲ್ಲ. ಇವತ್ತು ಹೋಗೋದು ಇಲ್ಲ, ಹೋದರೆ ಕೇಳೋದು ಕೂಡ ಇಲ್ಲ. ಹಾಗೆ ಇವತ್ತು ಅನೇಕರ ಈ ಸೇವಕರುಗಳನ್ನ ನಾವು ಈ ರೀತಿ ಕಾಣಬಹುದು. ಇವತ್ತು ಕೂಡ ಇದ್ದಾರೆ, ಮೊದಲು ಕೂಡ ಇದ್ದಾರೆ, ಇವತ್ತು ಕೂಡ ಇದ್ದಾರೆ. ಆದರೆ ಯೇಸು ಸ್ವಾಮಿ ಒಂದು ಮಾತನ್ನು ಹೇಳಿದರೆ, ನಾನು ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬಂದಿಲ್ಲ, ಸೇವೆ ಮಾಡುವುದಕ್ಕೆ ಬಂದಿದ್ದೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರನ್ನೇ ಅವರು ಹೆಚ್ಚಿಸಿಕೊಳ್ತಾರೆ. ಬೆರಳಿನಿಂದಾದರೂ ಅವುಗಳನ್ನು ಮುಟ್ಟೋದಿಲ್ಲ, ಜನಗಳ ಕೈಯಲ್ಲಿ ಇವರು ಮಾಡಿಸ್ತಾರೆ. ಅದು ಬಹಳ ಬಡವರು ಯಾರಿದ್ದಾರೆ ಅವರ ಮುಖಾಂತರ ಈ ಕೆಲಸವನ್ನು ಮಾಡಿಸ್ತಾರೆ. ಆಗ ಇವರು ನಿಜವಾದ ಸೇವಕರುಗಳು. ಯೇಸು ಸ್ವಾಮಿ ಕೆಲಸ ಮಾಡಿದಾಗ ಇವರು ಮಾಡಿದ್ದಾರೋ ಇಲ್ಲ, ಮಾಡ್ತಾ ಇದ್ದಾರೋ ಇಲ್ಲ. 5ನೇ ವಚನ, ಅವರು ತಮ್ಮ ಕೆಲಸಗಳನ್ನೆಲ್ಲ ಜನರಿಗೆ ಕಾಣಬೇಕೆಂದು ಮಾಡುತ್ತಾರೆ, ತಾವು ಕಟ್ಟಿಕೊಳ್ಳುವ ಜ್ಞಾಪಕ ಪಟ್ಟಿಗಳನ್ನು ಅಗಲ ಮಾಡಿಕೊಳ್ಳುತ್ತಾರೆ, ಗೊಂಡೆಗಳನ್ನು ಉದ್ದ ಮಾಡಿಕೊಳ್ಳುತ್ತಾರೆ. ನೋಡಿ, ನಾವು ಅಂಥವರು, ನಾವು ಇಂಥವ್ರು ಅಂತ ತೋರಿಸಿಕೊಳ್ಳೋದಕ್ಕೆ ಮಾತ್ರ ನಾನಾ ತರಹದ ಡ್ರೆಸ್ಗಳನ್ನು ಹಾಕಿಕೊಳ್ಳುತ್ತಾರೆ. ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ಯೇಸು ಸ್ವಾಮಿ ಪರಲೋಕದಲ್ಲಿ ನಿಲುವಂಗಿ ಶುಭ್ರ ವಸ್ತ್ರಗಳನ್ನು ಧರಿಸಿಕೊಂಡ್ರು ಇದ್ದರು ಎಂಬುದನ್ನ ಪ್ರಕಟಣೆ ಗ್ರಂಥದಲ್ಲಿ ಓದಿ ತಿಳಿದುಕೊಂಡು ಇವತ್ತು ಇವರು ಕೂಡ ಏನ್ ಮಾಡ್ತಾ ಇದ್ದಾರೆ, ಆದ್ರೂ ಎಲ್ಲರೂ ಅಲ್ಲ, ಒಬ್ಬೊಬ್ರು ಉದ್ದಕ್ಕೆ ಕುತ್ತಿಗೆಯಿಂದ ಕೆಳಗಡೆ ಪಾದದ ಹೊರಗಡೆ ಬರೀ ಒಂದು ಉದ್ದದ ಬಿಳಿ ಅಂಗಿಯನ್ನು ಹಾಕೊಳ್ತಾರೆ. ಅದು ಯಾವಾಗ? ಪ್ರಾರ್ಥನೆ ಸಮಯದಲ್ಲಿ, ಸುಳ್ಳು ಪ್ರವಾದನೆ ಹೇಳುವ ಸಮಯದಲ್ಲಿ ಮಾತ್ರ. ಆಮೇಲೆ ಅವರು ಮನೆಯಿಂದ ಅಲ್ಲಿಗೆ ಬರುವವರೆಗೆ ಮಾಮೂಲಿ ಬಟ್ಟೆನೆ, ಅದು ಮುಗಿದ ಮೇಲೆ ಮಾಮೂಲಿ ಬಟ್ಟೆನೇ. ಆಗ ಇದು ಒಂದು ಸಾಧ್ಯವೋ? ನಾವು ಯೇಸುವಿಗೆ ಸಮಾನ, ನಾವು ಇಂಥವರು, ನಾವು ಪರಿಶುದ್ಧರು ಎಂಬುದಾಗಿ. ಆಗ ಮನೆಯಿಂದ ಅಲ್ಲಿಗೆ ಬರುವವರೆಗೂ ಮನೆಯಲ್ಲಿ ಇರುವ ಹಾಗೆ, ಆಗ ಈ ಪ್ರಾರ್ಥನೆ ಕರೆದ ಮೇಲೆ ಅವರು ಪರಿಶುದ್ಧರಲ್ವೋ? ಇದನ್ನ ಬಹಳ ಅರ್ಥ ಮಾಡಿಕೊಳ್ಬೇಕು, ಇವರು ಎಂಥವರು ಅಂತ. ಮತ್ತೆ ಇನ್ನು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಏನಾದ್ರೂ ಒಂದು ಫಂಕ್ಷನ್, ಮದುವೆ ಅದು ಇದು ಇರುವುದಾದರೆ ಆ ಸಭೆಯಲ್ಲಿ ಹುಡುಗಂದೋ ಹುಡುಗಿದೋ ಅವರು ಆ ಬೋಧನೆ ಸಮಯದಲ್ಲಿ ಮಾತ್ರ ಅಂತ ನೀಲಿ ಇದು ಬಿಳಿ ಬಟ್ಟೆಯನ್ನು ಹಾಕೊಳ್ತಾರೆ, ಅಥವಾ ಬಿಳಿ ಪ್ಯಾಂಟು, ಬಿಳಿ ಶರ್ಟು, ಬಿಳಿ ನಿಲುವಂಗಿಗಳನ್ನ ಹಾಕೊಳ್ತಾರೆ. ಅದಾದ ಮೇಲೆ ಮದುವೆಗೆ ಹೋಗ್ಬೇಕಾದ್ರೆ ಕಪ್ಪು ಪ್ಯಾಂಟು, ಕಪ್ಪು ಕೋಟನ್ನು ಹಾಕಿಕೊಳ್ತಾರೆ. ಆವಾಗ ಪ್ರಾರ್ಥನೆ ಸಮಯದಲ್ಲಿ ಮಾತ್ರ ಇವರು ಪರಿಶುದ್ಧರ? ಆಗ ಬೇರೆ ಸಮಯದಲ್ಲಿ ಯಾಕೆ ಈ ಕಪ್ಪು ಬಟ್ಟೆಗಳನ್ನು ಹಾಕಿಕೊಳ್ತಾರೆ ಇವರು? ಈ ಕಪ್ಪು ಯಾವುದನ್ನ ಸೂಚಿಸ್ತದೆ? ಕಪ್ಪು ಪಾಪವನ್ನು ಸೂಚಿಸ್ತದೆ. ಇದರಲ್ಲಿ ಕೂಡ ನಾವು ಇಂಥವರನ್ನು ತಿಳಿದುಕೊಳ್ಬೇಕು. ಬಿಳಿ ಬಟ್ಟೆ, ಉದ್ದ ಬಟ್ಟೆ, ಬಿಳಿ ಪ್ಯಾಂಟು, ಬಿಳಿ ಶರ್ಟ್ ಹಾಕಿದ ಮಾತ್ರಕ್ಕೆ ಇವರು ಯಾರೂ ಪರಿಶುದ್ಧರಾಗಲು ಸಾಧ್ಯವಿಲ್ಲ. ದೇವರ ವಾಕ್ಯವನ್ನ ಸರಿಯಾಗಿ ಕೇಳಿ ಅರ್ಥ ಮಾಡಿಕೊಂಡು ಅದಕ್ಕೆ ವಿಧೇಯರಾಗಿ ಜೀವಿಸಿ ಇತರರಿಗೂ ನಾವು ಸಾರುವಂತ ಒಂದು ವರ ಇದ್ರೆ ಖಂಡಿತವಾಗಿ ಸತ್ಯವನ್ನ ಸಾರಿಕೊಂಡು ಹೋದರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಪಡೆಯಬಹುದು ಹೊರತು ನಾನಾ ಥರದ ವೇಷ, ಅಲಂಕಾರ, ಬಟ್ಟೆಗಳನ್ನ ಬದಲಾಯಿಸಿಕೊಳ್ಳೋದ್ರಲ್ಲಿ ಖಂಡಿತವಾಗಿಯೂ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಗೊಂಡೆಗಳನ್ನು ಉದ್ದ ಉದ್ದ ಮಾಡುತ್ತಾರೆ. ಹೌದು, ಅದು ಯಾಜಕಕಾಂಡದಲ್ಲಿರುವ ಗೊಂಡೆ ಇಲ್ಲಿ ಕೂಡ ಹೇಳ್ತಾ ಇದ್ದಾರೆ, ಖಂಡಿತವಾಗಿ ಸಾಧ್ಯ ಇಲ್ಲ. 6ನೇ ವಚನ. ಇದಲ್ಲದೆ ಔತಣ ಪ್ರಸ್ಥಗಳಲ್ಲಿ ಪ್ರಥಮ ಸ್ಥಾನ, ಸಭಾಮಂದಿರಗಳಲ್ಲಿಯೂ ಮುಖ್ಯ ಪೀಠಗಳು, ಅಂಗಡಿ ಬೀದಿಗಳಲ್ಲಿ ನಮಸ್ಕಾರಗಳು, ಜನರಿಂದ ಬೋಧಕರೆನಿಸಿಕೊಳ್ಳುವರು, ಇವುಗಳೇ ಅವರಿಗೆ ಇಷ್ಟ. ಔತಣ ಸ್ಥಳ ಆಗ ಏನ್ ಮಾಡಬೇಕು ನೋಡಿ, ಎಲ್ರಿಗೂ ಅಲ್ಲಿ ಒಂದೇ ದೇವರ ವಿಷಯದಲ್ಲಿ ಎಲ್ಲರೂ ದೇವರ ಒಂದು ಸೃಷ್ಟಿಗಳೇ. ಆದರೆ ಪ್ರಥಮ ಸ್ಥಾನ ಏನು? ಅಲ್ಲಿ ಸೇವಕರುಗಳಿಗೆ, ಅಂಥವರಿಗೆ, ಇಂಥವರಿಗೆ, ಸ್ವಲ್ಪ ಸ್ವಲ್ಪ ಮೇಲ್ವರ್ಗದವರಿಗೆ, ಅವರಿಗೆ ಒಂದು ಸ್ಥಾನ ಬೇರೆ. ಅವರಿಗೆ ಚೆನ್ನಾಗಿ ಕೂತ್ಕೊಳ್ಳೋಕೆ ಕುರ್ಚಿ, ಟೇಬಲು, ಅವರಿಗೆ ಸಪ್ಲೈ ಮಾಡೋಕ್ಕೆ ಬೇರೆ ಹುಡುಗರನ್ನು ಕೂಡ ನೇಮಕ ಮಾಡಿರ್ತಾರೆ ಊಟದ ಸಮಯದಲ್ಲಿ, ಸಭೆ ಸಮಾರಂಭಗಳಲ್ಲಿ. ಆದರೆ ಅದೇ ಬಡವರು ಇವತ್ತು ಬಹಳ ಭಯ ಭಕ್ತಿಯಿಂದ ಬಂದಿರ್ತಾರೆ. ಆ ಸಭೆಗಳಲ್ಲಿ ಔತಣ ಒಂದು ಕೂಟಗಳಿಗೆ ಈ ಬಡಬಗ್ಗರು ಕೂಡ ನೀವು ಇಷ್ಟಿಷ್ಟು ಕಾಣಿಕೆ ಕೊಡಬೇಕಪ್ಪ, ಇಂಥ ಒಂದು ಸಮಾರಂಭ ಇದೆ ಅಂತ ಹೇಳಿದ್ರೆ ಅವರು ಕೂಡ ಕೊಟ್ಟಿರ್ತಾರೆ. ಆದರೆ ಅವರು ಕೆಳಗೆ ಮರದ ಕೆಳಗೆ ಹುಲ್ಲಿನ ಮೇಲೆ ಎಲ್ಲಿ ಹೋಗಿ ಕೂತುಕೊಳ್ಬೇಕಾಗ್ತದೆ. ಇವರಿಗೆ ಮಾತ್ರ ಪ್ರಥಮ ಸ್ಥಾನ, ಇವರಿಗೆ ಮಾತ್ರ ಒಳ್ಳೆ ಒಳ್ಳೆ ಊಟ, ಅದೇ ಊಟದಲ್ಲಿ ಸ್ವಲ್ಪ ಆರಿಸಿ ಇವರಿಗೆ ಹಾಕೋದು, ಬಾಕಿ ಇರೋದನ್ನ ಈ ಬಡಬಗ್ಗರಿಗೆ ಹಂಚುವುದು. ಇದಾಗಿದೆ ಇವತ್ತು ಬಹಳ ಒಂದು ಸೇವಕರುಗಳ ಕೆಲಸವಾಗಿದೆ. ಹಾಗೆ ಸಭಾಮಂದಿರಗಳಲ್ಲಿ ಮುಖ್ಯ ಪೀಠಗಳು, ಅಂಗಡಿ ಬೀದಿಗಳಲ್ಲಿ ನಮಸ್ಕಾರಗಳು. ಆ ಕಡೆ ಈ ಕಡೆ ಹೋಗುತ್ತೀಗ ಯಾರು ನನಗೆ ಪ್ರೈಸ್ ಲಾರ್ಡ್ ಹೇಳ್ತಾರೆ, ಯಾರು ನಮಸ್ಕಾರ ಹೋಗ್ತಾರೆ ಅಂತ ಅದನ್ನ ಇವರು ತಿರುಗಿ ನೋಡೋರಾಗಿದ್ದಾರೆ. ಅನೇಕರು ಹೇಳ್ತಾ ಇದ್ದಾರೆ, ನೀನು ನನಗೆ ಪ್ರೈಸ್ ಲಾರ್ಡ್ ಹೇಳಿಲ್ಲ, ಯಾಕೆ ಅದೆಲ್ಲ ಬಿಡಬಾರ್ದು, ನಾವು ಸೇವಕರುಗಳು ಪ್ರೈಸ್ ಲಾರ್ಡ್ ಹೇಳಬೇಕು, ನಿಮಗೆ ಅದುವೇ ಆಶೀರ್ವಾದ ಎಂಬುದಾಗಿ. ಆದರೆ ಯೇಸು ಸ್ವಾಮಿ ಒಂದು ಮಾತನ್ನು ಹೇಳಿದ್ದಾರೆ, ನೀವು ಯಾರಿಗೆ ಏನೇನು ಮಾಡಬೇಕೆಂದು ಯೋಚನೆ ಮಾಡ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ ಅಂತ. ಅವ್ರ ಕೈಯಿಂದ ಯಾಕೆ ಒಳ್ಳೆಯ ಒಂದು ಸೇವಕನಾದರೆ, ದೇವರನ್ನು ಅರಿತವನಾದರೆ ಇನ್ನೊಬ್ಬರ ಕೈಯಿಂದ ನಾವು ನಮಸ್ಕಾರ ಪ್ರೈಸ್ ಲಾರ್ಡ್ ಯಾಕೆ ನಾವು ಅದನ್ನು ಆಸೆ ಪಡಬೇಕು? ಬೇಡಲ್ವಾ? ಅದನ್ನ ಬದಲಾಗಿ ನೋಡಪ್ಪ ಪ್ರೈಸ್ ಲಾರ್ಡ್, ಚೆನ್ನಾಗಿದ್ದೀಯಾ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಬೋದಲ್ಲ.
ಅದು ಇಲ್ಲ, ಇವರು ನಮಗೇ ಅವರು ಗೌರವ ಕೊಡಬೇಕು ಅಂತ ಇವರು ಏನ್ ಮಾಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಇವರಾಗಿದ್ದಾರೆ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳು. ಇವುಗಳೇ ಅವರಿಗೆ ಇಷ್ಟವಾಗಿದೆ. ಜನರಿಂದ ಬೋಧಕರೆನಿಸಿಕೊಳ್ಳುವುದು. ನೋಡಿ, ಓ ಪಾಸ್ಟುಗಳು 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 ಅಂತ ಹೇಳಿಸಿಕೊಳ್ಳಲು ಇವರನ್ನು ಯಾರು ಮೇಲ್ಮಟ್ಟಕ್ಕೆ ಇಡ್ತಾರೆ ಅಂಥವರ ಮೇಲೆ ಮಾತ್ರ ಇವರಿಗೆ ಪ್ರೀತಿ. ಆದರೆ ದೇವರಿಗೆ ಪಾಸ್ಟುಗಳು ಒಂದೇ, ಬಿಷಪ್ಗಳು ಒಂದೇ, ರೇವ್ಡುಗಳು ಒಂದೇ, ಡಾಕ್ಟರೇಟ್ಗಳು ಒಂದೇ, ಎಂಥ ಬಡವನಾದ ವಿಶ್ವಾಸಿ ಎಲ್ಲವೂ ಒಂದೇ. ದೇವರಲ್ಲಿ ಅದೆಲ್ಲ ನಡೆಯುವುದಿಲ್ಲ. ದೇವರು ಕೆಲವರನ್ನು ಆರಿಸಿಕೊಂಡಿರುವುದು ಸತ್ಯ ಸುವಾರ್ತೆಯನ್ನ ಸಾರಕ್ಕೆ. ಅದಕ್ಕೆ ನೀನು ಅಂಥ ಬಟ್ಟೆ ಹಾಕು, ಇಂಥ ಬಟ್ಟೆ ಹಾಕು, ಒಳಗೆ ಬಿಳಿ ಶರ್ಟ್ ಹಾಕು, ಅದರ ಮೇಲೆ ಒಂದು ಟೈ ಹಾಕು, ಆಮೇಲೆ ಪ್ರಾರ್ಥನೆ ಸಮಯದಲ್ಲಿ ಬಿಳಿ ಬಟ್ಟೆ ಹಾಕು, ಬೇರೆ ಸ್ಥಳಕ್ಕೆ ಹೋಗೋತ್ತಿಗೆ ಕಪ್ಪು ಬಟ್ಟೆ ಹಾಕು ಅಂತ ಹೇಳುವಂಥದ್ದು ಎಲ್ಲಿಯೂ ಬರೆಯಲ್ಪಟ್ಟಿಲ್ಲ. ಇದೆಲ್ಲ ಇವರದೊಂದು ಏನಾಗಿದೆ, ಇವರ ಮುಖಾಂತರ ಸೈತಾನನು ಮಾಡುವ ಕೆಲಸವಾಗಿದೆ. ಅವರನ್ನು ಅವರೇ ಹೆಚ್ಚಿಸಿಕೊಳ್ಳುವಂಥದ್ದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವುಗಳೇ ಅವರಿಗೆ ಇಷ್ಟ. 8ನೇ ವಚನ, ಆದರೆ ನೀವು ಬೋಧಕರೆನಿಸಿಕೊಳ್ಳಬೇಡಿರಿ, ಒಬ್ಬನೇ ನಿಮ್ಮ ಬೋಧಕನು, ನೀವೆಲ್ಲರೂ ಸಹೋದರರು. ನೋಡಿದಂಥವರು. ಆದರೆ ದೇವರಿಂದ ಆಯ್ಕೆಗೊಂಡವರಿಗೆ ದೇವರು ಹೇಳ್ತಾ ಇದ್ದಾರೆ, ನೀವು ಅವರಾಗಿ ಆಗಬೇಡಿ. ಬೋಧಕರುಗಳು, ಪಾಸ್ಟುಗಳು ಅಂದ್ರೆ ಸೇವಕರುಗಳು ಅದು ಹೇಳ್ಬೋದು, ಆದರೆ ನೀವು ಹೆಚ್ಚಿಸಿಕೊಳ್ಳಬೇಡಿರಿ. ಒಬ್ಬನೇ ನಿಮ್ಮ ಬೋಧಕನು ಯಾರಾಗಿದ್ದಾರೆ? ಅವರೇ ದೇವರಾಗಿದ್ದಾರೆ. ನಮ್ಮ ಬೋಧಕನು ನಿಜವಾಗಿ ಸತ್ಯಾಂಶವನ್ನು ತಿಳಿಯಪಡಿಸಿದವರು, ವಾಕ್ಯಕ್ಕನುಸಾರವಾಗಿ ಸಂಪೂರ್ಣ ನಡೆಸುವವರು ದೇವರೊಬ್ಬನೇ ಬೋಧಕನು, ಮನುಷ್ಯ ಬೋಧಕನಾಗಲು ಸಾಧ್ಯನೇ ಇಲ್ಲ. ಹಾಗೆ ನೀವೆಲ್ಲರೂ ಸಹೋದರರು. ಏನ್ ಮಾಡ್ತಾರೆ ಇಲ್ಲಿ ಪಾಸ್ಟರ್ಗಳ ಅಂಥವರು ಇಂಥವರು ಸ್ವಾಮೀಜಿಗಳು ಅಂತ ಕರೆಸಿಕೊಳ್ಳೋರು ಇದ್ದಾರೆ, ಆಮೇಲೆ ಇನ್ನೇನೇನೋ ಹೆಸರಿಂದ ಕರೆಸಿಕೊಳ್ಳೋರು ಇದ್ದಾರೆ. ಆದರೆ ನಾವೆಲ್ಲರವರು ಯಾರೇ ಆಗಿರಲಿ, ಇವತ್ತು ಉದಾಹರಣೆಗೆ ಎಂಥ ಒಂದಷ್ಟು ಬೋಧನೆ ಆಗಿರ್ಬೋದು, ಒಬ್ಬೊಬ್ಬರಿಗೆ ಜ್ಞಾನಶಕ್ತಿ ಜಾಸ್ತಿ ಇರ್ಬೋದು, ಬಹಳ ಚೆನ್ನಾಗಿ ಪ್ರವಾದನೆ ಮಾಡ್ಬೋದು, ಬಹಳ ಚೆನ್ನಾಗಿ ಬೋಧನೆ ಮಾಡ್ಬೋದು. ಆದರೆ ಅವರಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದು ಇಲ್ಲ. ನಾವೆಲ್ಲರೂ ಸಹೋದರರು. ಆದ್ದರಿಂದ ಒಬ್ಬರಿಂದ ಒಬ್ಬರು ಏನಾಗಿದ್ದಾರೆ, ಆದಾಮನ ಕಾಲದಿಂದ ಇರುವಂಥ ಪ್ರತಿಯೊಂದು ಮನುಷ್ಯರು ಅವರಿಗೆ ದೇವರು ಕೊಟ್ಟಂತ ಒಂದೊಂದು ವರ ಅದನ್ನು ಉಪಯೋಗಿಸುವುದಷ್ಟೇ, ಅದು ದೇವರ ಕೆಲಸವಾಗಿದೆ. ಆದರೆ ಮನುಷ್ಯರು ಏನ್ ಮಾಡಬೇಕು, ನಾವೆಲ್ಲರೂ ಸಹೋದರರು ಅಂತ ಒಂದು ಭಾವನೆಯಿಂದ ಪ್ರತಿಯೊಬ್ಬರನ್ನ ಕಾಣಬೇಕಾಗಿದೆ. ಹಾಗೆ ಇದಲ್ಲದೆ ಭೂಲೋಕದಲ್ಲಿ ಯಾರನ್ನೂ ನಮ್ಮ ತಂದೆ ಎಂದು ಕರೆಯಬೇಡಿರಿ, ಪರಲೋಕದಲ್ಲಿರುವ ಒಬ್ಬಾತನೇ ನಿಮಗೆ ತಂದೆ. ಇನ್ನು ಕೆಲವರು ಏನ್ ಮಾಡ್ತಾ ಇದ್ದಾರೆ, ಅಯ್ಯ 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 ಅಂತ ಕರಿಬೇಕಂತ. ಯಾರನ್ನ? ಈ ಪಾಸ್ಟರ್ಗಳನ್ನ ಅಥವಾ ಅದೇ ಸ್ಥಿತಿಯಲ್ಲಿ ಬೇರೆಯವರನ್ನ. ಅಯ್ಯ ಅಂದ್ರೆ ಏನು? ಅಪ್ಪ. ಇನ್ನು ಕೆಲವರನ್ನ ಫಾದರ್ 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 ಅಂತ ಕರಿಬೇಕಂತೆ. ಫಾದರ್ ಅಂದ್ರೆ ಏನು? ಅದು ಅಪ್ಪನೇ, ತಂದೆನೇ. ದೇವರ ವಾಕ್ಯ ಹೇಳ್ತದೆ, ನೀವು ಅಯ್ಯ ತಂದೆ ಅಂತ ಕರಿಬೇಡಿ. ಯಾರು ನಮ್ಮ ಅಯ್ಯ, ಯಾರು ನಮ್ಮ ತಂದೆ? ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ನನ್ನ ಸಹೋದರ ಸಹೋದರಿ. ನಿಜವಾಗಿ ನಮ್ಮ ನಿಜವಾದ ಅಪ್ಪ ಸರ್ವ ಸೃಷ್ಟಿಕರ್ತನಾದಂಥ ದೇವರಾಗಿದ್ದಾರೆ. ಅದು ಯಾರು ಅಂತ ನಿಮಗೆ ಗೊತ್ತಿದೆ. ಅವರೇ ಯೆಹೋವ, ಅವರೇ ಯೇಸು ಕ್ರಿಸ್ತ.
ಅವರೇ ಪರಮಾತ್ಮ, ಅವರೇ ಭಗವಂತ, ಅವರೇ ಸರ್ವೇಶ್ವರ, ಅವರೇ ಪರಮೇಶ್ವರ, ಅವರೇ ಶ್ರೀಮನ್ನಾರಾಯಣನೂ ಆಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸರ್ವ ಸೃಷ್ಟಿಕರ್ತನೊಬ್ಬನೇ, ಅವರೇ ನಮಗೆ ತಂದೆ. ಹಾಗೆ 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 ಇವರು ಏನ್ ಮಾಡ್ತಾ ಇದ್ದಾರೆ ಇವತ್ತು? ಇವರನ್ನೆಲ್ಲರನ್ನು ನಾವು ಅಯ್ಯ, ಫಾದರ್ ಅಂತ ಕರೆಯಬೇಕಾದರೆ, ಮತ್ತೆ ಎರಡನೇ ನಮ್ಮ ತಂದೆ ಯಾರಪ್ಪ ಅಂದ್ರೆ ಭೂಲೋಕದಲ್ಲಿ ನಮ್ಮ ಜನನಕ್ಕೆ ಯಾರು ಕಾರಣಕರ್ತರಾಗ್ತಾರೋ ಅವರೇ ನಮಗೆ ತಂದೆ. ಬೇರೆ ಯಾರನ್ನು ನಾವು ಅಯ್ಯ, ಫಾದರ್ ಅಂತ ಹೇಳುವಂತ ಅವಶ್ಯಕತೆನೇ ಇಲ್ಲ. ನೀವೆಲ್ಲರೂ ಸಹೋದರರು ಅಂತ ಹಿಂದಿನ ವಚನದಲ್ಲಿ ನೋಡಿಕೊಂಡಿದ್ದೇವೆ. ನಾವು ಬ್ರದರ್ ಅಂತ ಕರಿಬಹುದು, ಅಥವಾ ಸಹೋದರರ್ ಅಂತ ಕರಿಬಹುದು, ಅಥವಾ ತಮ್ಮ ಅಂತ ಕರಿಬಹುದು, ಅಥವಾ ಅಣ್ಣ ಅಂತ ಕರೆಯಬಹುದು. ಯಾರನ್ನು ದಯವಿಟ್ಟು ಅಯ್ಯ, ತಂದೆ, ಫಾದರ್ ಅಂತ ಕರೆಯಲಿಕ್ಕೆ ಹೋಗಬಾರದು. ಇದನ್ನ ಹೇಳಿದ್ರೆ ಬಹಳ ಜನರಿಗೆ ಬೇಸರವಾಗ್ತದೆ. ಬಹಳ ಜನ ಹೇಳ್ತಾರೆ ನಾವು ಫಾದರ್ಗಳು ಫಾದರ್ಗಳು, ಅಯ್ಯಗಳು ಅಯ್ಯಗಳು. ಖಂಡಿತವಾಗಿ ಕರೆಯಕ್ಕೆ ಹೋಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮತ್ತು ಗುರುವೇ ಗುರುಗಳೆಂದು ಅನಿಸಿಕೊಳ್ಳಬೇಡಿರಿ, ಕ್ರಿಸ್ತನೊಬ್ಬನೇ ನಿಮಗೆ ಗುರು. ಕೆಲವರು ಗುರುಗಳೇ ಗುರುಗಳೇ ಅಂತ ಕರೀತಾರೆ. ನಾವು ಹೇಳಬೇಕು, ನಿಜವಾದ ಸೇವಕನಾದರೆ, ದೇವರನ್ನ ಅರಿತವನಾದ್ರೆ ಹೇಳ್ತಾರೆ, ನಾನು ತಂದೆ ಅಂತ ಕರಿಬೇಡಪ್ಪ, ನನ್ನ ಗುರು ಅಂತ ಕರಿಬೇಡ, ಅಯ್ಯ ಅಂತ ಕರಿಬೇಡ. ದೇವರೊಬ್ಬನೇ ಗುರು ಆಗಿದ್ದಾನೆ, ದೇವರೊಬ್ಬನೇ ತಂದೆಯಾಗಿದ್ದಾನೆ. ಆದ್ದರಿಂದ ಗುರು ಅಂತ ಕರಿಕೊಳ್ಳಬೇಡಿ. ಯಾಕೆಂದ್ರೆ ನಿಜವಾದ ಗುರು ಸರಿಯಾದ ಬೋಧನೆ ಮಾಡುವಂಥವರು, ತಿಳಿಸಿದಂಥವರು, ಪರಲೋಕದಿಂದ ಭೂಲೋಕಕ್ಕೆ ದೇವರ ವಾಕ್ಯವನ್ನು ತೆಗೆದುಕೊಂಡು ಬಂದವರೇ ದೇವರಾಗಿದ್ದಾರೆ. ಯೇಸು ಕ್ರಿಸ್ತನ ಪರಮಾತ್ಮನ ಭಗವಂತನಾಗಿದ್ದಾನೆ. ಅವನೇ ಗುರು ಹೊರತು ಬೇರೆ ಯಾರು ಗುರುಗಳು ಅಲ್ಲ. ಈ ಭೂಲೋಕದಲ್ಲಿ ನಾವು ಯಾರನ್ನ ಗುರುಗಳಂತ ಕರೆಯುವುದಾದರೆ ನಾನಾ ಥರದಲ್ಲಿ ಸಮಯಾನುಸಾರವಾಗಿ ಅವರೆಷ್ಟೋ ಸುಳ್ಳು, ದಗ, ಮೋಸ, ವಂಚನೆಯನ್ನು ಮಾಡ್ತಾರೆ ಸೇವಕರುಗಳು, ಅಂಥವರು ಇಂಥವರು ಅಂತ ಹೇಳಿಕೊಂಡು. ಆಗ ಅವರು ಹೇಗೆ ಗುರು ಆಗಲಿಕ್ಕೆ ಸಾಧ್ಯ? ಅದಕ್ಕೆ ಗುರು ಅಂತೇಳಿ ಯಾರನ್ನ ಕರಿಬೇಕು? ದೇವರನ್ನು ಒಬ್ಬರನ್ನೇ ಹೊರತು ಬಾಕಿ ಯಾರನ್ನು ಸ್ವಾಮೀಜಿ, ಗುರು, ತಂದೆ, ಅಯ್ಯ ಈ ರೀತಿ ಕರೆಯಲು ಹೋಗಲೇಬಾರದು. ಒಳ್ಳೆಯವರಾದರೆ ಕರೆಸಿಕೊಳ್ಳುವುದಿಲ್ಲ. ನನ್ನನ್ನು ನೀವು ಹೀಗೆ ಕರೆಯಬೇಡಿರಪ್ಪ, ನಾವೆಲ್ಲರೂ ಸಹೋದರರು ಅಂತ ಒಳ್ಳೆಯವರ ಬಾಯಿಯಲ್ಲಿ ಆ ಮಾತು ಬರ್ತದೆ. ಬಹಳ ಇದನ್ನು ಗಮನಿಸಬೇಕಾಗಿದೆ. ನಿಮ್ಮಲ್ಲಿ ಹೆಚ್ಚಿನವನು ನಿಮ್ಮ ಸೇವಕನಾಗಿರಬೇಕು. ನೋಡಿ, ಸರಿಯಾಗಿ ದೇವರಿಂದ ಆಯ್ಕೆಗೊಂಡವರು, ದೇವರನ್ನು ಹಿಂಬಾಲಿಸುವವರಾದರೆ ಖಂಡಿತವಾಗಿ ಇತರರೊಂದಿಗೆ ಕೆಲಸ ಮಾಡಿಸುವುದಲ್ಲ, ಇವರೇ ಕೆಲಸ ಮಾಡುವವರಾಗಿರಬೇಕು. ಸರ್ವ ಸೃಷ್ಟಿಕರ್ತನಂತ ದೇವರು ಯೇಸು ಕ್ರಿಸ್ತನ ಭೂಲೋಕಕ್ಕೆ ಬಂದಾಗ ಏನ್ ಮಾಡಿದ್ರು? ಕುರುಡನ ಹತ್ರ ಹೋದ್ರು, ಕುಂಟನ ಹತ್ರ ಹೋದ್ರು, ಪಾರ್ಶ್ವವಾಯು ಹತ್ರ ಹೋದ್ರು, ಕುಷ್ಠರೋಗಿ ಹತ್ರ ಹೋದ್ರು, ವ್ಯಭಿಚಾರ ಮಾಡ್ತಾ ಇದ್ದಂಥ ಮಹಿಳೆಯರ ಹತ್ರ ಹೋದ್ರು, ದೆವ್ವ ಹಿಡಿದವನ ಹತ್ರ ಹೋದ್ರು, ಬಡವರ ಮನೆಗೆ ಹೋದ್ರು, ಸತ್ತವನ ಮನೆಗೆ ಹೋದ್ರು, ನಾನಾ ಜ್ವರ ಹಿಡಿದವರ ಮನೆಗೆ ಹೋದ್ರು, ನಾನಾ ರೀತಿಯಲ್ಲಿ ಬಡವರ ಮನೆಗೆ ಹುಡುಕಿಕೊಂಡು ಹೋದ್ರು. ಆದರೆ ಇವತ್ತು ಈ ಗುರುವೇ, ತಂದೆ, ಅಯ್ಯ ಅಂತ ಹೇಳಿಸಿಕೊಳ್ಳುವವರು ಈ ರೀತಿ ಹೋಗ್ತಾ ಇದ್ದಾರಾ? ಈ ಸೇವೆ ಮಾಡ್ತಾ ಇದ್ದಾರಾ? ಇಲ್ಲ. ಪ್ರೀತಿ ಮಾಡೋರನ್ನೇ ಪ್ರೀತಿ. ಯಾರು ದುಡ್ಡು ಕೊಡ್ತಾರೆ, ಯಾರು ಜಾಸ್ತಿ ಕಾಣಿಕೆ ಕೊಡ್ತಾರೆ, ಯಾರ ಮನೆ ಚೆನ್ನಾಗಿದೆ, ಯಾರು ಇಂಗ್ಲೀಷ್ ಮಾತಾಡ್ತಾರೆ, ಹೋಗ್ಲಿ ಅವರವರ ಭಾಷೆ, ತಮಿಳು ಇರ್ಬೋದು, ಕನ್ನಡ ಇರ್ಬೋದು, ಮಲಯಾಳ ಇರ್ಬೋದು, ತೆಲುಗು ಇರ್ಬೋದು, ಅವರವರ ಭಾಷೆ ಯಾರು ಮಾತಾಡ್ತಾರೆ, ಓ ನಮ್ಮವರು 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 ಅಂತೇಳಿ. ಇವರು ನಿಜವಾಗಿ ಸುಳ್ಳು ಬೋಧಕರು, ಯಾಜಕರು, ಪ್ರವಾದಿಗಳಾಗಿದ್ದಾರೆ. ಇದರಲ್ಲಿ ಕೂಡ ಇವರನ್ನ ಕಂಡುಹಿಡಿಯಬೇಕಾಗಿದೆ. ಹಾಗೆ ನಿಮ್ಮಲ್ಲಿ ಹೆಚ್ಚಿನವನು ನಿಮ್ಮ ಸೇವಕನಾಗಿರಬೇಕು. ತನ್ನನ್ನು ಹೆಚ್ಚಿಸಿಕೊಳ್ಳುವವನು ತಗ್ಗಿಸಲ್ಪಡುವವನು, ತನ್ನನ್ನು ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ತನ್ನನ್ನು ತಾನೇ ಯಾರು ಹೆಚ್ಚಿಸಿಕೊಳ್ತಾರ ಅಂಥವರನ್ನ ದೇವರು ಇಳಿಸಿಯೇ ಇಳಿಸುತ್ತಾರೆ. ತನ್ನನ್ನು ತಾನೇ ತಗ್ಗಿಸಿಕೊಂಡು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಯಾರು ಜೀವಿಸ್ತಾ ಇದ್ದಾರೋ, ಯಾರು ಸೇವೆ ಮಾಡ್ತಾ ಇದ್ದಾರೋ ಅವರನ್ನು ದೇವರು ಉನ್ನತ ಸ್ಥಿತಿಗೆ ತರುವವರಾಗಿದ್ದಾರೆ. ಹಾಗೆ ಇವತ್ತು ತನ್ನನ್ನು ತಾನೇ ಹೆಚ್ಚಿಸಿಕೊಂಡು ದೊಡ್ಡ ದೊಡ್ಡ ಆಸ್ತಿ ಪಾಸ್ತಿ, ಬಿಲ್ಡಿಂಗ್, ಮನೆ ಕಟ್ಟಿಕೊಂಡು ಪ್ರೀತಿ ಮಾಡೋರನ್ನೇ ಪ್ರೀತಿ, ಜಾತಿ ಮತ ಭೇದ ಮಾಡೋರನ್ನು ಅನೇಕರು ಶಿಕ್ಷೆಗೆ ಒಳಪಟ್ಟಿದ್ದಾರೆ, ಪಡುತ್ತಲೇ ಇದ್ದಾರೆ. ಇಂಥವರೆಲ್ಲವರನ್ನ ಗುರುತು ಹಚ್ಚಿ ನಾವು ಮುಂದೆ ಜೀವಿಸಬೇಕಾಗಿದೆ. ಹಾಗಾದರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿ ತನ್ನ ಸಹೋದರ ಸಹೋದರಿಯರು ಯಾರು ತಪ್ಪಿ ಹೋಗಿದ್ದಾರೆ, ಅವರು ಇಂಥವ್ರನ್ನ ಅರ್ಥ ಮಾಡಿಕೊಳ್ಳುವಂಥ ಜ್ಞಾನವನ್ನು ಕೊಟ್ಟು ಅವರೆಲ್ಲವನ್ನು ತಿಳಿದುಕೊಳ್ಳುವಂತೆ ಅವರನ್ನು ಆಶೀರ್ವದಿಸಿರಿ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಮಕ್ಕಳನ್ನು ಕೂಡ ಆಶೀರ್ವಾದ ಹೊಂದುವಂತೆ, ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ